ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ನಾಲ್ಕು ರಾಜ್ಯಗಳಲ್ಲಿ ರಾಜ್ಯಪಾಲರಾಗಿ ಕರ್ತವ್ಯ ನಿರ್ವಹಿಸಿದಂಥ ಬಿ ಜೆ ಪಿಯ ವ್ಯಕ್ತಿಯೇ ಆಗಿದ್ದಂಥ ನರೇಂದ್ರ ಮೋದಿ ಅವರಿಗೆ ಬಹಳ ಕ್ಲೋಸ್ ಆಗಿದ್ದಂತಹ ವ್ಯಕ್ತಿ, ಜೀವನದ ಕೊನೆಗಾಲದಲ್ಲಿ ಸತ್ಯ ಹೇಳುವ ಉದ್ದೇಶದಿಂದ ಮೋದಿಯವರ ಸಾಕಷ್ಟು ನ್ಯೂನ್ಯತೆಗಳನ್ನು, ಅವರ ನೀಚ ಮನಸ್ಥಿತಿಗಳನ್ನು ಎಲ್ಲವನ್ನೂ ತೆರೆದಿಟ್ಟಂತಹ ವ್ಯಕ್ತಿ ಚೌಧರಿ ಸತ್ಯಪಾಲ್ ಮಲ್ಲಿಕ್ ನಿನ್ನೆ ತಮ್ಮ ಎಂಬತ್ತನೇ ವಯಸ್ಸಿನಲ್ಲಿ ದೆಹಲಿಯ ರಾಮ್ ಮನೋಹರ್ ಲೋಹಿಯಾ ಆಸ್ಪತ್ರೆಯಲ್ಲಿ ಕಿಡ್ನಿ ವೈಫಲ್ಯದ ಹಿನ್ನೆಲೆಯಲ್ಲಿ ಜೀವ ಬಿಟ್ಟಿದ್ದಾರೆ ಅಥವಾ ನಿಧನರಾಗಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಕೆಲವು ವಿಚಾರಗಳನ್ನು ಪ್ರಸ್ತಾಪ ಅಥವಾ ಚರ್ಚೆ ಮಾಡುವಂಥದ್ದಕ್ಕೆ ಇದು ಸರಿಯಾದ ಸಮಯ ಆಗುತ್ತೆ. ಅದು ಸಹ ನರೇಂದ್ರ ಮೋದಿಯವರ ಭ್ರಷ್ಟಾಚಾರ ಪೋಷಣೆ, ಪುಲ್ವಾಮಾದಂತಹ ದಾಳಿಯನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಂಡಿದ್ದರ ಬಗ್ಗೆ ಸತ್ಯಪಾಲ್ ಬಿಚ್ಚಿಟ್ಟಂತಹ ಸತ್ಯಗಳು, ಸಾಕಷ್ಟು ವಿಚಾರಗಳು, ಬೇರೆ ವಿಚಾರಗಳು ಇದೆ. ಮುಖ್ಯವಾಗಿ ಐದು ಸ್ಟೇಟ್ಮೆಂಟ್ಗಳು, ಸತ್ಯಪಾಲ್ ಮಲ್ಲಿಕ್ ಕೊಟ್ಟಂತಹ ಐದು ಸ್ಟೇಟ್ಮೆಂಟ್ಗಳು ಮೋದಿಯವರನ್ನು ಕೆರಳಿಸಿದ ಸ್ಟೇಟ್ಮೆಂಟ್ಗಳು, ಜನರಿಗೆ ಸತ್ಯವನ್ನು ಬಿಚ್ಚಿಟ್ಟಂತಹ ಸ್ಟೇಟ್ಮೆಂಟ್ಗಳವು. ಆ ಹಿನ್ನೆಲೆಯಲ್ಲಿ ಆ ಸ್ಟೇಟ್ಮೆಂಟ್ಗಳು ಏನು ಅನ್ನೋದನ್ನು ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಅವರು ಜೀವ ಬಿಟ್ಟ ನಂತರವೂ ಸಹ ಮೋದಿಯವರ ನೀಚತನವನ್ನು ಬಿಚ್ಚಿಟ್ಟಿದ್ದಾರೆ. ಜೀವ ಬಿಟ್ಟ ಮೇಲೆ, ಬದುಕಿದ್ದಾಗ ಬಿಚ್ಚಿಟ್ಟಿದ್ದು ಬೇರೆ, ಅದನ್ನು ಆಮೇಲೆ ಹೇಳ್ತೀನಿ. ಈಗ ಮೊದಲಿಗೆ ಜೀವ ಬಿಟ್ಟ ನಂತರ ಮೋದಿಯವರ ನೀಚ ಮನಸ್ಥಿತಿಯನ್ನ, ಯಾವ ಮನಸ್ಥಿತಿಯನ್ನು ಬಿಚ್ಚಿಟ್ಟಿದ್ದಾರೆ ಅಂದರೆ, ನಾಲ್ಕು ರಾಜ್ಯಗಳ ರಾಜ್ಯಪಾಲರಾಗಿದ್ದವರು, ಬಿ ಜೆ ಪಿಯಲ್ಲಿ ಬಹಳಷ್ಟು ವರ್ಷಗಳಿದ್ದಂಥ ವ್ಯಕ್ತಿ, ಬಿ ಜೆ ಪಿ ಕಡೆಯಿಂದಲೇ ನಾಲ್ಕು ರಾಜ್ಯಗಳಲ್ಲಿ ರಾಜ್ಯಪಾಲರಾಗಿದ್ದಂಥವರು, ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ತೆಗೆದಾಗ ಬೇರೆ ವಿಚಾರಗಳಲ್ಲಿ ಬಿ ಜೆ ಪಿಗೆ ಸಹಕಾರ ಕೊಟ್ಟಂತಹ ರಾಜ್ಯಪಾಲರಾಗಿದ್ದಂಥವರು, ಅವರು ನಿಧನರಾದರೆ ನಾಲ್ಕು ಗಂಟೆ ಕಳೆದರೂ ಸಹ ಪ್ರಧಾನಮಂತ್ರಿಗಳ ಕಚೇರಿ ಆಗಲಿ, ಅವರ ಪರ್ಸನಲ್ ಅಕೌಂಟಿಂದ ಆಗಲಿ ಯಾವ ಸಂತಾಪನೂ ಬರಲ್ಲ. ಫೋರ್ ಅವರ್ಸ್ ಯಾವ ಸಂತಾಪನೂ ಬರಲ್ಲ. ನಾಲ್ಕು ಗಂಟೆಗಳ ನಂತರ, ನಾಲ್ಕು ಗಂಟೆ ಐದು ನಿಮಿಷಗಳ ನಂತರ ಒಂದು ಪೋಸ್ಟ್ ಬರುತ್ತೆ. ಅದು ಸಹ ಸಣ್ಣದಾಗಿ ಎರಡು ಲೈನ್, ಎರಡು ಲೈನ್. ಅವರ ಸೇವೆ ನೆನೆಸ್ಕೊಳ್ಳೋದಿಲ್ಲ, ಅವರು ರಾಜ್ಯಪಾಲರಾಗಿ ಮಾಡಿದ ಕೆಲಸಗಳನ್ನು ನೆನೆಸ್ಕೊಳ್ಳೋದಿಲ್ಲ, ಪಕ್ಷಕ್ಕೆ ಮಾಡಿದ ಸೇವೆ ನೆನೆಸ್ಕೊಳ್ಳೋದಿಲ್ಲ, ರಾಷ್ಟ್ರಕ್ಕೆ ಮಾಡಿರುವ ಸೇವೆ ಬಗ್ಗೆ ನೆನೆಸ್ಕೊಳ್ಳೋದಿಲ್ಲ, ಏನು ನೆನೆಸ್ಕೊಳ್ಳೋದಿಲ್ಲ ನರೇಂದ್ರ ಮೋದಿ ಅವರು. ಎರಡೇ ಎರಡು ಲೈನ್ ಬರೀತಾರೆ, ಅವರ ನಿಧನದಿಂದ ನನಗೆ ನೋವಾಗಿದೆ, ಸಂತಾಪಗಳು, ಅವರ ಕುಟುಂಬ ಮತ್ತು ಅಭಿಮಾನಿ ವರ್ಗಗಳ ನೋವಿನಲ್ಲಿ ನಾನು ಭಾಗಿ. ಇಷ್ಟೇ ಇಷ್ಟೇ.
ಇಷ್ಟನ್ನು ಮಾಡಿ ಸೈಲೆಂಟ್ ಆಗ್ಬಿಟ್ರು. ಅಷ್ಟು ಸಿಟ್ಟಿತ್ತು, ಅಷ್ಟು ಸಿಟ್ಟಿತ್ತು ಸತ್ಯಪಾಲ್ ಮಲಿಕ್ ಮೇಲೆ. ಸೊ ಏನದು ಸಿಟ್ಟಿಗೆ ಕಾರಣ? ಐದು ಅಂಶಗಳು ಸತ್ಯಪಾಲ್ ಮಲಿಕ್ ಹೇಳಿದಂತಹದ್ದು, ಅದನ್ನು ಹೇಳ್ತೀನಿ. ಆ ನಂತರ ಆ ಸತ್ಯಗಳನ್ನು ಬಿಚ್ಚಿಟ್ಟ ನಂತರ ಸತ್ಯಪಾಲ್ ಅನುಭವಿಸಿದಂತಹ ಸಿ ಬಿ ಐ ಕಡೆಯಿಂದ ಬಂದಂತಹ ಶೋಷಣೆ ಅಥವಾ ಬೆದರಿಕೆ ಅಥವಾ ಬೇರೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಏನೆಲ್ಲ ಅಂತಲೂ ಸಹ ವಿವರಿಸ್ತೀನಿ. ಅವರು ಹೇಳಿದಂತಹ ಬಹಳ ಮುಖ್ಯವಾದಂತಹ ಐದು ಅಂಶಗಳು. ಮೊದಲನೇದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರ ಸಮಯದಲ್ಲಿ ಕೊಟ್ಟಂತಹದ್ದು. ಪುಲ್ವಾಮಾ ದಾಳಿ ನಡೆದಲ್ಲ ನಡೀತಲ್ಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತು, ಇನ್ನೇನು ಚುನಾವಣೆಗಳು ಬರ್ತಿದ್ದವೆ ಅನ್ನುವ ಹೊತ್ತಿನಲ್ಲಿ ಪುಲ್ವಾಮಾದಲ್ಲಿ ಒಂದು ಉಗ್ರವಾದ ಉಗ್ರವಾದಿ ದಾಳಿ ನಡೀತು. ಆ ದಾಳಿಯಲ್ಲಿ ಭಾರತದ ನಲವತ್ತು ಜನ ಸೈನಿಕರು ಹುತಾತ್ಮರಾದರು. ಅವತ್ತು ನರೇಂದ್ರ ಮೋದಿಯವರು ಜಿಮ್ ಕಾರ್ಬೆಟ್ ಅನ್ನುವಂತಹ ನ್ಯಾಷನಲ್ ಪಾರ್ಕ್ನಲ್ಲಿ ನ್ಯಾಷನಲ್ ಜಿಯೋಗ್ರಫಿಕ್ ಚಾನೆಲ್ ನಡೆಸುವಂತಹ ಮ್ಯಾನ್ ವರ್ಸಸ್ ವೈಲ್ಡ್ ಅನ್ನುವ ಕಾರ್ಯಕ್ರಮಕ್ಕೆ ಶೂಟಿಂಗ್ನಲ್ಲಿದ್ದರು ಶೂಟಿಂಗ್ನಲ್ಲಿದ್ದರು ಫೋನು ಪಿಕ್ ಮಾಡ್ತಿರ್ಲಿಲ್ಲ. ಈ ದೊಡ್ಡ ದುರ್ಘಟನೆ ನಡೆದಿತ್ತು. ಆಗ ರಾಜ್ಯಪಾಲರಾಗಿದ್ದಂತಹ ಸತ್ಯಪಾಲ್ ಮಲಿಕ್ ಅವರು ಮೋದಿ ಅವರನ್ನ ರೀಚ್ ಮಾಡೋದಕ್ಕೆ, ಫೋನ್ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ, ಬಟ್ ಸಾಧ್ಯ ಆಗಲ್ಲ. ಬಹಳ ಸಮಯದ ನಂತರ, ಬಹಳ ಗಂಟೆಗಳ ನಂತರ ಮೋದಿಯವರೇ ವಾಪಸ್ ಫೋನ್ ಮಾಡ್ತಾರೆ, ಏನಾಯಿತು ಇಷ್ಟೆಲ್ಲ ಫೋನ್ ಮಾಡಿದಾರಲ್ಲ ಅಂತ. ಇದು ಸತ್ಯಪಾಲ್ ಹೇಳಿರುವಂತಹ ಮಾತುಗಳು. ಅವರು ಫೋನ್ ಮಾಡಿದ್ರು, ನಾನು ಹೇಳಿದೆ ಈ ರೀತಿ ಪುಲ್ವಾಮಾದಲ್ಲಿ ದಾಳಿಯಾಗಿದೆ, ನಲವತ್ತು ಜನ ಸೈನಿಕರು ಹುತಾತ್ಮರಾಗಿದ್ದಾರೆ, ಇದಕ್ಕೆ ನಮ್ಮ ಆಡಳಿತವೇ ಹೊಣೆ, ನಾವೆಲ್ಲರೂ ಹೊಣೆ, ನಮ್ಮ ತಪ್ಪಿನಿಂದಾಗಲೇ ನಮ್ಮ ತಪ್ಪಿನಿಂದಾಗೇ ಈ ಕೃತ್ಯ ನಡೆದಿದೆ, ಈ ದಾಳಿ ನಡೆದಿದೆ ಅಂತ ಹೇಳಿದ್ರಂತೆ ಸತ್ಯಪಾಲ್ ಮಲಿಕ್ ಮೋದಿಗೆ. ಅದಕ್ಕೆ ಮೋದಿ ಹೇಳಿದ್ರಂತೆ, ಈ ಮಾ ಈ ವಿಚಾರವನ್ನ ಎಲ್ಲೂ ಮಾತಾಡಬೇಡಿ, ನೀವು ಇದನ್ನು ಪ್ರಸ್ತಾಪನೆ ಮಾಡಬೇಡಿ, ನಿಮಗೆ ರಾಜಕೀಯ ಗೊತ್ತಿಲ್ಲ, ಸೈಲೆಂಟ್ ಆಗಿರಿ ಅಂತ ಹೇಳಿದ್ರು ಅಂತ ಸತ್ಯಪಾಲ್ ಮಲಿಕ್ ಹೇಳಿದ್ರು. ಮೊದಲನೇ ಬಾರಿಗೆ ಮೋದಿಯ ವಿರುದ್ಧ ಒಂದು ಸತ್ಯವನ್ನ ಅವರು ಎರಡ್ ಸಾವಿರದ ಇಪ್ಪತ್ತೊಂದರ ನವೆಂಬರ್ ಎರಡನೇ ತಾರೀಕು ಬಿಚ್ಚಿಟ್ರು. ಆ ನಂತರ ಎರಡ್ ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಮೋದಿ ವಿರುದ್ಧ. ಈ ಸರ್ಕಾರ ಅಥವಾ ಈ ದೇಶ ತಪ್ಪಾದ ಕೈಗಳಲ್ಲಿ ನರಳುತ್ತಾ ಇದೆ, ತುಂಬ ತಪ್ಪಾದ ಇದರಲ್ಲಿ ನರಳ್ತಾ ಇದೆ. ಮೊದಲು ಇವರು ಕೃಷಿಯನ್ನ ಇಲ್ಲದಂತೆ ಮಾಡಿ ನಿಮ್ಮನ್ನೆಲ್ಲ ಕೂಲಿ ಆಳುಗಳನ್ನಾಗಿ ಮಾಡ್ತಾರೆ, ಆ ನಂತರ ಸೇನೆಗೂ ಒಂದು ಗತಿ ಕಾಣಿಸ್ತಾರೆ ಅಂತ ಮೋದಿ ಸರ್ಕಾರದ ವಿರುದ್ಧ ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರು. ಆ ನಂತರ ಮೇ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮುಂದಿನ ಚುನಾವಣೆಯಲ್ಲಿ ಈ ಸರ್ಕಾರವನ್ನು ಕಿತ್ತು ಬಿಸಾಕಿಲ್ಲ ಅಂದರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ ಹಾಗಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಇಪ್ಪತ್ತೆರಡನೇ ತಾರೀಕು ಮಾರನೇ ದಿನನೇ ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮೋದಿಯ ಮೂಗಿನ ಕೆಳಗೇನೆ ಭ್ರಷ್ಟಾಚಾರ ನಡೀತಿರುತ್ತೆ, ಆದರೂ ಸಹ ಅದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆ ಭ್ರಷ್ಟಾಚಾರದ ಹಣದಲ್ಲಿ ಮೋದಿಗೂ ಪಾಲಿದೆ ಮತ್ತು ಹೆಚ್ಚಿನ ಭಾಗ ಅದಾನಿಗೆ ಹೋಗುತ್ತೆ, ಅದಾನಿಗೆ ಹೋಗುತ್ತೆ ಅಂತ ಸತ್ಯಪಾಲ್ ಮಲಿಕ್ ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆ ನಂತರ ಅವರ ಬಹಳ ಮುಖ್ಯ ಸ್ಟೇಟ್ಮೆಂಟ್ಗಳಲ್ಲಿ ಕೊನೆಯದು ಅಥವಾ ಐದನೇದು ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಟ್ಟಿದ್ದವರು. ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊನ್ನೆ ಮೊನ್ನೆ ಕೊಟ್ಟಂತಹ ಸ್ಟೇಟ್ಮೆಂಟು, ಪಹಲ್ಗಾಮ್ ವಿಚಾರದಲ್ಲಿ ನರೇಂದ್ರ ಮೋದಿ ಈ ದೇಶದ ಜನರ ಕ್ಷಮೆ ಕೇಳಬೇಕು, ಅವರ ವೈಫಲ್ಯದಿಂದನೇ ಆ ದಾಳಿ ನಡೆದಿದ್ದು, ಪಹಲ್ಗಾಮ್ ದಾಳಿ ನಡೆದಿದ್ದು ಅಂತ. ಇಷ್ಟು ಸ್ಟೇಟ್ಮೆಂಟ್ಗಳನ್ನು ಮೋದಿ ವಿರುದ್ಧವಾಗಿ ಅವ್ರು ಕೊಟ್ಟಿರೋ ಮುಖ್ಯವಾದ ಸ್ಟೇಟ್ಮೆಂಟ್ಗಳು. ಇಷ್ಟೇ ಅಲ್ಲ, ಸುಮಾರು ಕೊಟ್ಟಿದ್ದಾರೆ. ಇವು ಮುಖ್ಯವಾದ್ದು ಮೋದಿಯನ್ನು ಕೆರಳಿಸಿದಂತಹ ಸ್ಟೇಟ್ಮೆಂಟ್ಗಳಿವು. ಈ ಸ್ಟೇಟ್ಮೆಂಟ್ಗಳು ಅಥವಾ ಈ ಸತ್ಯಗಳನ್ನು ಹೊರಗಿಟ್ಟ ನಂತರ ಅವರ ಗತಿ ಏನಾಯ್ತು ಗೊತ್ತಾ? ಅವರ ಆರೋಗ್ಯ ಕೆಡ್ತು, ಆಸ್ಪತ್ರೆಯಲ್ಲಿ I C U ಯಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ಸಿ ಬಿ ಐ ಅವರ ಮನೆ, ಅವರ ಡ್ರೈವರ್ಸು, ಅವರ ಸ್ಟಾಫು, ಅವರ ಸ್ಟಾಫ್ ಮನೆ, ಅವರ ಡ್ರೈವರ್ ಮನೆ, ಅವರ ಸಂಬಂಧಿಗಳ ಮನೆ ಎಲ್ಲ ಮೂವತ್ತು ಕಡೆ ರೇಡ್ ಮಾಡುತ್ತೆ. ಏನು ಭ್ರಷ್ಟಾಚಾರದ ಕೇಸಿನ ಮೇಲೆ ನೂರೈವತ್ತು ಕೋಟಿ ರೂಪಾಯಿ ಭ್ರಷ್ಟಾಚಾರದ ಆರೋಪದ ಮೇಲೆ C B I Satyapal Malik ಅವರ ವಿರುದ್ಧ ಈ ರೇಡ್ಗಳನ್ನು ಮಾಡುತ್ತೆ. ಈ ನೂರೈವತ್ತು ಕೋಟಿ ವಿಚಾರ ಇದೆಯಲ್ಲ, ಇದನ್ನ ಸತ್ಯಪಾಲ್ ಮಲ್ಲಿಕ್ ಅವರೇ ಹೊರಗಿಟ್ಟಿದ್ದು. ಅವರು ಹೇಳಿದ್ದೇ ಬೇರೆ, ಅದನ್ನು ಅವ್ರ ವಿರುದ್ಧನೇ ತಿರುಗಿಸಿದ್ರು. ಏನು ಹೇಳಿದ್ರು ಅವರು ನೂರೈವತ್ತು ಕೋಟಿ ಬಗ್ಗೆ? ನಾನು ರಾಜ್ಯಪಾಲ ಆಗಿದ್ದಾಗ ಜಮ್ಮು ಕಾಶ್ಮೀರದಲ್ಲಿ ಎರಡು ಫೈಲ್ಗಳು ಬಂತು. ಒಂದು ಮುಫ್ತಿ ಮೊಹಮ್ಮದ್ ಅವರ ಜೊತೆಯಲ್ಲಿ ಬಿಜೆಪಿ ಮೈತ್ರಿ ಸರ್ಕಾರ ನಡೆಸ್ತಿತ್ತಲ್ಲ, ಆ ಸರ್ಕಾರದಲ್ಲಿ ಬಹಳ ಮುಖ್ಯ ವ್ಯಕ್ತಿದೊಂದು ಫೈಲು, ಇನ್ನೊಂದು ದೊಡ್ಡ ಬಂಡವಾಳಶಾಹಿದೊಂದು ಫೈಲು ಬಂದಿತ್ತು ನನ್ನ ಹತ್ರ. ಆ ಎರಡು ಯೋಜನೆಗಳನ್ನು ನಾನು ಗಮನಿಸಿದಾಗ ಅದು ಒಂದು ದೊಡ್ಡ ಭ್ರಷ್ಟಾಚಾರ ಘೋಟಾಲ ಅಂತ ನನಗೆ ಅನ್ನಿಸ್ತು. ಮೋದಿ ಅವರಿಗೆ ಫೋನ್ ಮಾಡಿ ನಾನು ಹೇಳಿದೆ. ಆ ನಂತರ ಆ ಎರಡು ಯೋಜನೆಗಳನ್ನು ನಾನು ರಿಜೆಕ್ಟ್ ಮಾಡಿ ಬಿಸಾಕದೆ. ನನಗೆ ಎರಡೂ ಪ್ರಾಜೆಕ್ಟ್ಗಳಿಂದ ತಲಾ ನೂರೈವತ್ತು ಕೋಟಿ ರೂಪಾಯಿ, ಅದರಿಂದ ನೂರೈವತ್ತು, ಇದರಿಂದ ನೂರೈವತ್ತು ಕೋಟಿ ರೂಪಾಯಿಗಳನ್ನು ನನಗೆ ಕೊಡೋದಕ್ಕೆ ಅವರು ಸಿದ್ಧವಾಗಿದ್ದರು. ನನಗೆ ಲಂಚದ ಆಮಿಷವನ್ನು ಒಡ್ಡಿದ್ರು. ಅದನ್ನು ಮೋದಿ ಗಮನಕ್ಕೆ ತಂದಿದ್ದೆ. ನಾನು ಆ ಫೈಲ್ಗಳನ್ನು ವಾಪಸ್ ಕಳಿಸಿದ್ದೆ ರಿಜೆಕ್ಟ್ ಮಾಡಿ. ಆದರೆ ನಾನು ಆ ಹುದ್ದೆಯಿಂದ ನಿರ್ಗಮಿಸಿದ ನಂತರ ಬೇರೆ ವ್ಯಕ್ತಿಗಳಿಂದ ಕೈಗಳಿಂದ ಅದಕ್ಕೆ ಸಹಿ ಹಾಕಿಸ್ಕೊಂಡು ಅವುಗಳನ್ನು ಓಕೆ ಮಾಡಿಸ್ಕೊಂಡ್ರು ನರೇಂದ್ರ ಮೋದಿ ಹೀಗಂತ ಹೇಳಿದ್ರು. ಇದೇ ವಿಚಾರವಾಗಿ ಅವರ ವಿರುದ್ಧನೇ ಕೇಸ್ ಮಾಡಿದ್ರು ಸಿ ಬಿ ಐ ಮೇಲೆ. ಸಿ ಬಿ ಐ ಬಳಸ್ಕೊಂಡು ನೂರೈವತ್ತು ಕೋಟಿ ಘೋಟಾಲ ನಡೆದಿದೆ, ಭ್ರಷ್ಟಾಚಾರ ನಡೆದಿದೆ, ಸತ್ಯಪಾಲ್ ಮಲ್ಲಿಕ್ ಅದಕ್ಕೆ ಜವಾಬ್ದಾರರು ಅಥವಾ ಅವರಲ್ಲಿ ಅದರಲ್ಲಿ ಭಾಗಿಯಾಗಿದ್ದಾರೆ. ಅವರು ಆಸ್ಪತ್ರೆ I C ಯುನಲ್ಲಿ ಮಲಗಿದ್ದಾರೆ. ಆಗ ರೇಡುಗಳು ನಡೆಯುತ್ತೆ. ಕಾಡಬೇಕಲ್ಲ ಶತ್ರುಗಳನ್ನು, ಸಿ ಬಿ ಐನ ಬಳಸ್ಕೊಳ್ಳೋದು, ಎನ್ I ಎನ ಬಳಸ್ಕೊಳ್ಳೋದು, ಐ ಟಿನ ಬಳಸ್ಕೊಳ್ಳೋದು, ಈ ಥರ ಈ ಥರದಲ್ಲಿ ಹಿಂಗೆ ಬಳಸ್ಕೊಳ್ಳೋದು ಆಡಳಿತ ಪಕ್ಷಗಳು. ಅವರು ಆಸ್ಪತ್ರೆ ಬೆಡ್ಡಿಂದನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ರೈತನ ಮಗ, ನಾನು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಹೆದರೋದು ಇಲ್ಲ. ನನ್ನ ಹತ್ರ ಲಂಚದ ಆಮಿಷ ತಗೊಂಡು ಬಂದವ್ರಿಗೆ ಹೇಳಿದ್ದೆ ನಾನು, ನಾನು ಐದು ಜೊತೆ ಬಟ್ಟೆಗಳಿಂದ ಬಂದಿದ್ದೀನಿ, ಐದು ಜೊತೆ ಬಟ್ಟೆ ಇಟ್ಕೊಂಡು ಬಂದಿದ್ದೀನಿ, ಆ ಐದು ಜೊತೆ ಬಟ್ಟೆಯಿಂದಲೇ ಹೊರಗೆ ಹೋಗ್ತೀನಿ ರಾಜ್ಯಪಾಲ ಹುದ್ದೆಯಿಂದ, ನನಗೆ ದುಡ್ಡು ಬೇಡ ಅಂತ ಹೇಳಿದ್ದೆ. ಇವತ್ತಿಗೂ ಸಹ ನಾನು ಅದೇ ಮನಸ್ಥಿತಿಯಲ್ಲಿದ್ದೀನಿ. ಹಾಗಾಗಿ ನಾನು ಪ್ರೈವೇಟ್ ಆಸ್ಪತ್ರೆಗೆ ಹೋಗೋದಕ್ಕೂ ದುಡ್ಡಿಲ್ಲದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದು ಮಲಗಿದ್ದೀನಿ, ಅಂತಹ ಪರಿಸ್ಥಿತಿಯಲ್ಲಿದ್ದೀನಿ. ಆದರೂ ನಾನು ದುಡ್ಡುಗೋಸ್ಕರ ಅಲ್ಲ, ನನಗೆ ದೇಶ ಮುಖ್ಯ. ಹಾಗಾಗಿ ಸತ್ಯವನ್ನು ಹೊರಗಿಟ್ಟಿದ್ದೀನಿ. ನರೇಂದ್ರ ಮೋದಿ ಮನಸ್ಥಿತಿ ಅಂತದ್ದು, ನರೇಂದ್ರ ಮೋದಿ ಮೂಗಿನ ಕೆಳಗೆ ಭ್ರಷ್ಟಾಚಾರ ನಡೆಯುತ್ತೆ ಹೇಳಿದ್ರು. ಆ ನಂತರ ಕೆಲವು ದಿನಗಳು, ಸಾಯೋದಕ್ಕಿಂತ ಕೆಲವು ದಿನಗಳ ಮುಂದೆ ಅವರ ಕೊನೆ ಪೋಸ್ಟ್ ಎಲ್ಲ ವಿಚಾರಗಳನ್ನು ಮತ್ತೆ ಪ್ರಸ್ತಾಪಿಸಿ ಉದ್ದಕ್ಕೊಂದು ಪೋಸ್ಟ್ ಹಾಕಿದರು ಪೋಸ್ಟ್ ಹಾಕಿದರು. ಅದೆಲ್ಲದರ ನಡುವೆ ನಿನ್ನೆ ಅವರು ರಾಮ್ ಮನೋಹರ್ ಲೋಹಿಯಾ ಆಸ್ಪತ್ರೆಯಲ್ಲಿ ಕೊನೆಯ ಉಸಿರು ಎಳೆದಿದ್ದಾರೆ. ಆ್ಯಕ್ಚುಲಿ ನಾವು ನೋಡಿದ್ರೆ ಈ ವಿಚಾರಗಳನ್ನು ಮಾಧ್ಯಮದವರು ಜನರ ಮುಂದೆ ಬಿಚ್ಚಿಡಬೇಕು. ನರೇಂದ್ರ ಮೋದಿ ಯೋಗ್ಯತೆ ಏನು, ಆ ಯೋಗ್ಯತೆಯನ್ನು ಬಿ ಜೆ ಪಿಯವರೇ, ಬಿ ಜೆ ಪಿಯಿಂದಲೇ ಆಯ್ಕೆಯಾದ ಗವರ್ನರ್, ನಾಲ್ಕು ನಾಲ್ಕು ರಾಜ್ಯಗಳಲ್ಲಿ ಗವರ್ನರ್ ಆಗಿದ್ದವರು ಯಾವೆಲ್ಲ ರೀತಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಅಂತ. ಬಟ್ ನಮ್ಮದು ಗೋಧಿ ಮಾಧ್ಯಮ, ಮೋದಿ ಮತ್ತು ಬಿ ಜೆ ಪಿಯ ಗುಲಾಮಿ ಮನಸ್ಥಿತಿಯ ಮಾಧ್ಯಮ, ಇಂಥದ್ದೇನು ಹೊರಗಡೆ ಬರಲ್ಲ. ನಮ್ಮಂಥವ್ರು ಒಂದಷ್ಟು ಜನ ಬಾಯಿ ಬಡ್ಕೋಬೇಕು, ಸ್ವತಂತ್ರ ಪತ್ರಿಕಾ ಪತ್ರಿಕೋದ್ಯಮ ನಡೆಸುವವರು ಅಥವಾ ಪತ್ರಕರ್ತರು. ಅಷ್ಟು ಬಿಟ್ಟರೆ ಬೇರೆ ಏನೂ ನಡೆಯಲ್ಲ. ಆದರೂ ನಮ್ಮ ಧ್ವನಿ ಎಷ್ಟೇ ಸಣ್ಣ ಗುಂಪಿಗೆ ತಲುಪಲಿ ಅಥವಾ ಜನರಿಗೆ ತಲುಪಲಿ, ನಾವು ಸತ್ಯ ಹೇಳೋದನ್ನು ಹೇಳ್ತಾನೆ ಇರ್ತೀವಿ. ಸತ್ಯಪಾಲ್ ಮಲಿಕರು ಸತ್ಯವನ್ನ ಹೇಳಿ ಕೊನೆಯ ಹೆಸರು ಹೇಳಿದ್ದಾರೆ, ಅವ್ರಿಗೊಂದು ನಮನವನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.